ಮೊದಲನೆಯ ಪ್ರಶ್ನೆ, ಲಾಲ್ ಬಾಗ್ ನಿರ್ಮಾಣ ಮಾಡಿದವರು ಯಾರು? Option A Tipu Sultan, option B Mark Cubbon, option C T Madhav Rai, option D Hyder Ali. ಸರಿಯಾದ ಉತ್ತರ ಆಪ್ಷನ್ ಡಿ ಹೈದರ್ ಅಲಿ. ಎರಡನೆಯ ಪ್ರಶ್ನೆ, ಸಲೀಂ ಇದು ಯಾವ ದೊರೆಯ ಮೂಲ ಹೆಸರು? Option A Babur, option B Humayun, option C Akbar, option D Jahangir. ಸರಿಯಾದ ಉತ್ತರ ಆಪ್ಷನ್ ಡಿ ಜಹಾಂಗೀರ್. ಮೂರನೆಯ ಪ್ರಶ್ನೆ, ಕುತುಬ್ ಮಿನಾರ್ ನಿರ್ಮಾಣವನ್ನು ಪೂರ್ಣಗೊಳಿಸಿದವರು ಯಾರು? Option A Babur, option B Qutbuddin Aibak, option C Balban, option D Iltutmish. ಸರಿಯಾದ ಉತ್ತರ ಆಪ್ಷನ್ ಡಿ ಇಲ್ತಮಶ್.